ಹಾಯ್, ನಮಸ್ತೆ, ನಮಸ್ಕಾರ. ಇವತ್ತೊಂದು ಹೊಸ video ಇದೆ. ಏನಪ್ಪಾ ಅಂದ್ರೆ ಕಿವಿ ನೋವಿಗೆ ಒಂದು ಅದ್ಭುತ ಔಷಧಿ, ಮನೆ ಮದ್ದು, ಮನೆಯಲ್ಲೇ ಮಾಡ್ಕೊಬಹುದು. ಏನಂದ್ರೆ ಆಯುರ್ವೇದವಾಗಿ ತುಂಬಾ ಜನ ayurvedic ಔಷಧಿ ಕೊಡ್ತಾರೆ. ಸೊ ಗಿಡಮೂಲಿಕೆ ಔಷಧಿಗಳು, ಆದಷ್ಟು ಔಷಧಿಗಳು ವರ್ಕ್ ಆಗುತ್ತೆ. ನನಗೂ ಕೂಡ ಇದು ವರ್ಕ್ ಆಗಿದೆ. 100% ಈ ಔಷಧಿನ ನಾನು ನಿಮಗೆ ಇವತ್ತು ರಿವೀಲ್ ಮಾಡ್ತಾ ಇದ್ದೀನಿ. ಖಂಡಿತ ಈ ಔಷಧಿನ ನೀವೆಲ್ಲರೂ ಉಪಯೋಗ ಮಾಡಿ, ದೊಡ್ಡವರಾಗ್ಲಿ ಸಣ್ಣವರಾಗ್ಲಿ ಈ ಔಷಧಿನ ಯೂಸ್ ಮಾಡ್ಕೊಬೋದು. ಆ ಕಿವಿ ಸೋರುವಿಕೆ ಮತ್ತೆ ಕಿವಿ ನೋವಿಗೆ ಅದ್ಭುತ ಔಷಧಿ. ಬನ್ನಿ ತೋರಿಸ್ತೀನಿ ನಿಮ್ಮ ಜೊತೆ, ಬನ್ನಿ ನನ್ನ ಜೊತೆ.
ಹೂ ಗಿಡ ಪಕ್ಕ ತೋಚ್ಪಾಲೆ.
ಈ ಔಷಧಿ ಗಿಡ ಬಂದ್ಬಿಟ್ಟು ನೀವೆಲ್ಲ ಕಡೆ ನೋಡಿರ್ತೀರಿ ಸಾಮಾನ್ಯ. ಇದು ಕೆಲವ್ರ ಮನೆ ಹತ್ರ ಶೋಗೆ ಗಿಡ ಹಾಕೊಂಡಿರ್ತಾರೆ, ಕೆಲವ್ರ ಮನೆ ಹತ್ರ ಬೇಲಿಗೆಲ್ಲ ಹಾಕೊಂಡಿರ್ತಾರೆ. ಈ ಗಿಡ ನೀವು ನೋಡಿರ್ತೀರಿ, ಹೆಚ್ಚು ಕಡಿಮೆ ಗೊತ್ತಿರುತ್ತೆ ಎಲ್ರಿಗೂ ಸಾಮಾನ್ಯವಾಗಿ. ಹಾಗಾಗಿ ಈ ಗಿಡದ ನಾನಿದು ಔಷಧಿಗೆ ಅಂತೇಳಿ ಇಟ್ಕೊಂಡಿರೋದು, ಗಿಡನ ಸಪ್ರೇಟಾಗಿ ತಂದು ನಟ್ಕೊಂಡಿದ್ದೀನಿ ಮನೆ ಹತ್ರ. ಏನಂದ್ರೆ ಅದ್ಭುತ ಔಷಧಿ ಅಂದ್ರೆ ಕಿವಿ ನೋವು, ಕಿವಿ ಸೋರೋದಕ್ಕೆಲ್ಲ ಈ ಔಷಧಿ ತುಂಬಾ ಉಪಕಾರಿ, ಉಪಯುಕ್ತ ಅಂತೇಳಿ ಹೇಳ್ಕೊಬೋದು. ಅಮೂಲ್ಯವಾದ ವಸ್ತುಗಳಂದ್ರೆ ಇದೆ ನೋಡಿ. ಹೆಂಗಪ್ಪ ಉಪಯೋಗ ಮಾಡೋದು ಅಂತ ನೀವು ಕೇಳ್ಬೋದು. ಬರೀ ಗಿಡಮೂಲಿಕೆ ಔಷಧಿ ಮಾತ್ರ ತೋರಿಸಿದ್ರೆ ಸಾಲದು, ಅದರ ಉಪಯುಕ್ತ ಮಾಹಿತಿ ಕೂಡ ಸರಿಯಾಗಿ ಕೊಡ್ಬೇಕು. ಇಲ್ಲಾಂದ್ರೆ ಅದು ಔಷಧಿ ಆಗಲ್ಲ, ಬೇರೆ ತರ ಎಫೆಕ್ಟ್ಗಳಾಗ್ತಾ ಹೋಗುತ್ತೆ. ಹಾಗಾಗಿ ಇದ್ರ ವಿಷಯವನ್ನ ಹೇಳಲೇಬೇಕಂದ್ರೆ ನಾನು ಇಲ್ಲೇ ಗಿಡ ನಟ್ಕೊಂಡಿದ್ದೀನಿ. ಸೊ ಯಾಕದನ್ನ ಸೇಫ್ ಮಾಡ್ತೀನಿ ಕೆಲವು ಗಿಡಗಳನ್ನ ಅಂದ್ರೆ, ಒಬ್ರಿಗೆಲ್ಲ ಒಬ್ರಿಗೆ ಅದು ಉಪಯೋಗ ಬರುತ್ತೆ ಉಪಯೋಗಕ್ಕೆ ಅನ್ನೋ ಒಂದೇ ಒಂದು ವಿಚಾರಕ್ಕೆ ನಾನು ಇದನ್ನ ತೋರಿಸ್ತಾ ಇದ್ದೀನಿ. ಇದನ್ನ ಮನೆಯಲ್ಲಿ ಸೌದೆ ಒಲೆ ಅಥವಾ ಏನಾದ್ರೂ ಬೆಂಕಿ ಹಾಕೊಂಡ್ರೆ ಆ ಬೆಂಕಿನಲ್ಲಿ ಬಿಸಿ ಮಾಡ್ಬೇಕು. ಕೆಂಡದಲ್ಲಿ ಬಿಸಿ ಮಾಡ್ಬಿಟ್ಟು ಒಂದು ಬಿಸಿ ಮಾಡಿದ್ರೆ ಇದು ನೀರ್ ಬಿಡ್ಲಿಕ್ಕೆ ಶುರು ಮಾಡುತ್ತೆ, ಕಂಪ್ಲೀಟ್ ನೀರ್ ಬಿಡಕ್ ಶುರು ಮಾಡುತ್ತೆ ಈ ಎಲೆ. ಈ ಎಲೆನ ನೀವು ಔಷಧಿ ಮಾಡ್ಕೊಳ್ಳೋದು. ಕಿವಿ ಸೋರೋದು, ಕಿವಿ ಸೋರ್ವಿಕೆ ಅಂತ ಹೇಳ್ತಾರೆ. ಕೆಲವರು ಕಿವಿ ಕೇಳಲ್ಲ, ಕಿವಿ ತುಂಬಾ ನೋವಾಗಿರುತ್ತೆ ಅಂತವ್ರಿಗೆಲ್ಲ ಇದು ಬಹಳ ಉಪಯುಕ್ತವಾಗಿರುತ್ತೆ ಇದು ಔಷಧಿ. ಇದು ನೀರ್ ಬಿಡಕ್ಕೆ ಸ್ಟಾರ್ಟ್ ಮಾಡುತ್ತೆ. ನೀರ್ ಬಿಡಕ್ಕೆ ಸ್ಟಾರ್ಟ್ ಮಾಡಿದ ತಕ್ಷಣ ನೀವೊಂದು ಬಿಳಿ ಬಟ್ಟೆ, ಇದರ ರಸ ಏನ್ ಹೇಳ್ತಾರೆ, ಇದ್ರದ್ದು ರಸ ಬರುತ್ತಲ್ಲ, ಅದನ್ನ ನೀವೇನ್ ಮಾಡ್ಬೇಕಂದ್ರೆ ಬಿಳಿ ಬಟ್ಟೆನಲ್ಲಿ ಹಾಕೊಂಡು ಹಿಂಡಿದ್ರೆ ನಿಮಗೆ ಅದ್ರದ್ದು ರಸ ಬಂದು ಒಂದು ಲೋಟದಲ್ಲ ಎಲ್ಲಾದ್ರೂ ಒಂದ್ ಕಡೆ ಸೇವ್ ಮಾಡಿ ಇಟ್ಕೊಳ್ಳಿ. ಅದನ್ನ ನೀಟಾಗಿ ಮಲಗೋ ಸಮಯದಲ್ಲಿ ಯಾವಾಗ್ಲಾದ್ರೂ ಕಿವಿ ನೋವಿದ್ದವ್ರಿಗೆ ಕಿವಿಗೆ ಹಾಕಿದ ತಕ್ಷಣ ಕಂಪ್ಲೀಟ್ ಆ ಕಿವಿ ನೋವು ಕಂಪ್ಲೀಟ್ ವಾಸಿ ಆಗುತ್ತೆ. ಇದು ನಾನು 100% ಹೇಳ್ಬಲ್ಲೆ.
ಇದನ್ನ ಯಾರ ಹತ್ರ ಬೇಕಾದ್ರೂ ನಾನು ಹೇಳ್ತೀನಿ, 100% ಇದು ಅದ್ಭುತ ಔಷಧಿ ಅಂತ ಹೇಳ್ತಿದ್ದೀನಿ. ಇದನ್ನ ಉಪಯೋಗ ಮಾಡಿ. ಗೊತ್ತಿಲ್ಲದೆ ಇದ್ರೆ ಈ ಗಿಡ ಎಲ್ಲಿ ಸಿಗುತ್ತೆ ನೋಡಿ ಹುಡುಕಿ. ಕೆಲವು ಕಡೆ ನಿಮ್ಗೆ ಸುತ್ತಮುತ್ತ ಎಲ್ಲಾದ್ರೂ ನರ್ಸರಿಗಳೆಲ್ಲ ಇದ್ರೆ ಖಂಡಿತ ಸಿಕ್ಕೇ ಸಿಗುತ್ತೆ. ಈ ಗಿಡನ ಮನೆ ಹತ್ರ ನಟ್ಕೊಳ್ಳಿ. ಮನೆ ಹತ್ರ ತುಂಬಾ ಔಷಧಿಯುಕ್ತ ಗಿಡ. ಮತ್ತೆ ಈ ಗಿಡನ ನಟ್ಟಲ್ಲಿ ಎಲ್ಲೆಲ್ಲಿ ಈ ಗಿಡ ನಟ್ಟಿರ್ತೀರೋ, ಇಟ್ಕೊಂಡಿರ್ತೀರೋ, ಗಿಡನ ನಟ್ಕೊಂಡು ಮನೆ ಹತ್ರ ಎಲ್ಲಾದ್ರೂ ನಟ್ಕೊಂಡಿರ್ತೀರಲ್ಲ, ಗಿಡನ ಹಾಕಿರ್ತೀರಲ್ವಾ, ಅಲ್ಲಿ ಹಾವುಗಳ ಕಾಟ ಇರೋದಿಲ್ಲ ಅಂತ ಹೇಳ್ತಾರೆ. ಅದು ಕೂಡ ಸತ್ಯ ಇದು. ಇದನ್ನ ಇಟ್ಕೊಂಡು ಎಲ್ಲೆಲ್ಲಿ ನಟ್ಕೊಂಡಿರ್ತೀರೋ ಅಲ್ಲಿ ಹಾವುಗಳು ಬರೋದಿಲ್ಲ, ಹಾವುಗಳು ಕೂಡ ಕಡಿಮೆ ಇರುತ್ತೆ. ಹಾಗಾಗಿ ಅದ್ಭುತ ಔಷಧಿ, ನೀವು ಇದನ್ನ ಉಪಯೋಗ ಮಾಡಿ ಮನೇಲಿ ಗಿಡನ ನಟ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದೀನಿ. ಜೈ ಹಿಂದ್, ನಮಸ್ಕಾರ, ಬಾಯ್ ಬಾಯ್.